ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ಭವಿಷ್ಯ ಅಲ್ಲ ನಾನು ಜ್ಯೋತಿಷ್ಯನು ಅಲ್ಲ ಏನಿದೆಯೋ ಅದು ಸತ್ಯ ಸಂಗತಿಯನ್ನ ಹೇಳಿದ್ದೀನಿ ಡಿ ಕೆ ಕುಮಾರ್ ಹೇಳಿದಾರಲ್ಲ ನಾ ಅಶೋಕ್ ಅವ್ರ ಜ್ಯೋತಿಷ್ಯ ನಂಬಲ್ಲ ಆದರೆ ನಾನು ನಂಬ್ತೀನಿ ಅಶೋಕರ ಹತ್ರನೇ ಹೋಗ್ತೀನಿ ಅಂತ ಹೇಳಿದ್ದಾರೆ ಬಂದರೆ ಹೇಳ್ತೀನಿ ನಾನು ಏನೇನು ಡೆಲ್ಲಿಯಲ್ಲಿ ಇವರು ಮುಖ್ಯಮಂತ್ರಿ ಆಗೋಕ್ಕೆ ಮೂರು ದಿನದ ಮುಂಚೆ ಡೆಲ್ಲಿಯಲ್ಲಿ ಏನೇನು ನಡೆದಿದೆ ಯಾರ್ಯಾರಿದ್ರು ಆ ಸಭೆಯಲ್ಲಿ ಸುರ್ಜೇವಾಲಾ ಇದ್ದರ ಸೋನಿಯಾ ಗಾಂಧಿ ಅವರಿದ್ದರ ರಾಹುಲ್ ಗಾಂಧಿ ಅವರಿದ್ರ ಮಾತುಕತೆ ಏನಾಯಿತು ಯಾರು ಆಶ್ವಾಸನೆ ಕೊಟ್ಟಿದ್ದಾರೆ ಎರಡೂವರೆ ವರ್ಷ ಆದಮೇಲೆ ಒಂದೇ ಒಂದು ನಿಮಿಷವೂ ಕೂಡ ಕಡಿಮೆ ಆಗಲ್ಲ ಒಂದು ನಿಮಿಷವೂ ಕೂಡ ಕಡಿಮೆ ಆಗೋಲ್ಲ ಅಂತ ಯಾರು ಹೇಳಿದ್ರು ಇವೆಲ್ಲ ಬರೆಯಬೇಕಲ್ಲ ಈಗ ಕನ್ನಡ ಚಾನಲ್ಗೆ ಪಾಪ ಡಿ ಕೆ ಕುಮಾರ್ ಅವ್ರಿಗೆ ಎಣ್ಣೆ ಸಿಗೆಕಾಯಿ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಎಣ್ಣೆ ಸಿಗೆಕಾಯಿ ಇರಬೇಕು ಡಿ ಕೆ ಶುಮಾರ್ ಅವ್ರಿಗೆ ಇಂಗ್ಲೀಷ್ ಚಾನಲ್ ಹೇಳಿದಾರಲ್ಲ ನಾನೇ ನಾನು ಹೇಳ್ತಾ ಇದ್ದೀನಿ ಇಂಗ್ಲೀಷ್ ಚಾನಲಲ್ಲೇ ಹೇಳಿದಾರಲ್ಲ ಆಸ್ ಎ ಅಗ್ರಿಮೆಂಟ್ ಅಂತ ಹೇಳಿದ್ದಾರೆ ಪವರ್ ಶೇರಿಂಗ್ ಅಗ್ರಿಮೆಂಟ್ ಅಂತ ಹೇಳಿದ್ದಾರೆ ಇಂಗ್ಲಿಷ್ ಚಾನಲ್ ಕೇಳಿದ್ದಾರೆ ಅರ್ಥ ಏನಂಗಾರೆ ಶೇರಿಂಗ್ ಅಂತೂ ಇದೆಯಲ್ಲ ಅದಕ್ಕೆ ನಾನು ನವೆಂಬರ್ ಹದಿನೈದು ಅಥವಾ ಹದಿನಾರು ಈ ಎರಡು ಡೇಟ್ ಒಳಗಡೆ ಔಟ್ಗೋಯಿಂಗು ಇನ್ಕಮಿಂಗು ಎರಡೂ ಆಗ್ತೈತೆ